ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರಗಳು. ನಾನು ಶಿವರಾಮಕೃಷ್ಣ. ಇವತ್ತಿನ ದಿವಸ ಶೃಂಗೇರಿಯ ಎಳ್ಮಗ್ಗೆ, ಪ್ರಸ್ತುತ ಈ ಜಾಗದ ಹೆಸರು ನೀವು ಕಾಣ ಸಿಗಬಹುದು. ಇದು ಆದಿತ್ಯ ತೀರ್ಥ ಅಂಥೇಳಿ. ಇದರ ಬಗ್ಗೆ ಜನಪದ ಮಾಹಿತಿಯನ್ನು ನೀಡಲಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಶಶಾಂಕ್ ಖಾಡಿಲ್ಕರ್ ಅವರು. ಅವರ ಒಂದು ಪರಿಚಯ ಹಾಗೂ ಇಲ್ಲಿಯ ಒಂದು ಮಾಹಿತಿಯನ್ನು ಅವರು ನಿಮಗೆ ಎಲ್ಲರಿಗೂ ಕೂಡ ನಿಮ್ಮಲ್ಲಿ ಹಂಚಿಕೊಳ್ಳುವವರಿದ್ದಾರೆ. ಹೆಚ್ಚಿನ ವಿಷಯ ಗೊತ್ತಿದ್ದವರು ಕೂಡ ಇದರಲ್ಲಿ ನಂತರದಲ್ಲಿ ಕಮೆಂಟ್ ಮೂಲಕ ತಿಳಿಸಬಹುದು. ಅವರೊಂದಿಗೆ ಮಾತನಾಡೋಣ. ಶಶಾಂಕ್ ಖಾಡಿಲ್ಕರ್ ಅವರು ನಮ್ಮ ಜೊತೆಗಿದ್ದಾರೆ.
ಮೊದಲಿಗೆ ಮೌನಿ ಅಮಾವಾಸ್ಯೆ ಇದರ ಶುಭಾಶಯಗಳು. ಹಾಗೆ ಇವತ್ತು ನಾವು ಶಿವರಾಮಕೃಷ್ಣ ಹೇಳಿದರು ಹಾಗೆ ನಾವಿರುವಂಥ ದೇವಸ್ಥಾನ ಇದು ಎಳ್ಮಗ್ಗೆ ಸೂರ್ಯನಾರಾಯಣ ದೇವಸ್ಥಾನ ಅಂತ. ಇದರ ಎದುರುಗಡೆ ನಮ್ಮ ನದಿ ಹರಿತಾ ಇರೋದು ತುಂಗಭದ್ರಾ ನದಿ. ಇದರ ಕೆಳಗಡೆ ನಾವು ಆ ಹೊಳೆಯನ್ನು ಕಾಣ್ತೇವೆ, ಅದಕ್ಕೆ ಆದಿತ್ಯ ತೀರ್ಥ ಅಂತ ಕರಿತೇವೆ. ಮೇಲ್ಗಡೆ ಇರುವಂಥದ್ದು ಸೂರ್ಯನಾರಾಯಣ ದೇವಸ್ಥಾನ. ಇದರಲ್ಲಿ ರಥಸಪ್ತಮಿಯ ದಿವಸ ಜಗದ್ಗುರುಗಳು ಬಂದು ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಹಾಗೂ ಇಲ್ಲಿಯ ಒಂದು ಕ್ಷೇತ್ರದ ಮಹಿಮೆ ಏನಂದರೆ ಎಳ್ಳು ಅಂತ ಏನು ಹೇಳ್ತೇವೆ, ಅದಕ್ಕೆ ಸಂಸ್ಕೃತದಲ್ಲಿ ತಿಲ ಅಂತ ಕರೀತಾರೆ. ಆ ಇಲ್ಲಿಯ ಮೊದಲಿನ ಪುರಾಣದ ಪ್ರಕಾರ ಋಷ್ಯಶೃಂಗ ಮುನಿಯವರು ತಪಸ್ಸು ಮಾಡಿದಂಥ ಜಾಗ. ಅವರ ತಂದೆ ವಿಭಾಂಡಕ ಮಹರ್ಷಿಗಳು. ವಿಭಾಂಡಕರ ತಮ್ಮನ ಹೆಸರು ತಿಲಭಾಂಡಕರು ಅಂತ. ಅವರಿಬ್ಬರು ಅಣ್ಣ ತಮ್ಮಂದಿರು. ಆದ್ದರಿಂದ ಆ ವಿಭಾಂಡಕರ ತಮ್ಮ ತಿಲಭಾಂಡಕರು ಇಲ್ಲಿ ತಪಸ್ಸು ಮಾಡಿದಂಥ ಜಾಗ ಮತ್ತು ಅವರು ಸೂರ್ಯನ ಉಪಾಸನೆಯನ್ನು ಇಲ್ಲಿ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಈ ಜಾಗಕ್ಕೆ ನಾವು ಕನ್ನಡದಲ್ಲಿ ಎಳ್ಮಗ್ಗೆ ಅಂತ ಕರಿತೇವೆ. ಇದು ಮುಂದಿನ ಇದನ್ನು ಆದಿತ್ಯ ತೀರ್ಥ ಅಂತ ಕರೀತಾರೆ. ಇದರಿಂದನೇ ನಮಗೆ ಆ ಏನು ಮಲಹಾನಿಕರೇಶ್ವರ ಅಂತ ಈಗ ನಾವು ಕರಿತೇವೆ, ವಿಭಾಂಡಕರು ಇದ್ದಂಥ ಜಾಗ. ಅಲ್ಲಿಗೂ ಮತ್ತು ಇಲ್ಲಿಗೂ ನೇರ ಸಂಬಂಧವಿದೆ ಅಂತ ಪುರಾಣದಲ್ಲಿ ಹೇಳಿರುವ ಹಾಗಿದೆ. ಮತ್ತು ಇಲ್ಲಿ ನಮಗೆ ಯಾವುದೇ ಒಂದು ರೋಗ ರುಜಿನಗಳು ಏನೇ ಬಂದರೂ, ಕಷ್ಟ ಕಾರ್ಪಣ್ಯಗಳು ಇದ್ದಾಗಲೂ ಕೂಡ ಈ ಸೂರ್ಯನಾರಾಯಣ ಸನ್ನಿಧಿಯಲ್ಲಿ ನಾವು ಯಾವುದಾದ್ರೂ ಸೇವೆ ಮಾಡಿಸೋದು ಅಥವಾ ಸೂರ್ಯ ನಮಸ್ಕಾರ, ಅರುಣ ಪ್ರಶ್ನ ಪಾರಾಯಣ ಮುಂತಾದವುಗಳನ್ನು ಮಾಡಿದಾಗ ನಮ್ಮಲ್ಲಿರುವಂತಹ ಒಂದು ಏನು ಶರೀರದಲ್ಲಿರುವಂಥ ರೋಗ ರುಜಿನಗಳು ಅಥವಾ ಮನಸ್ಸಿಗೆ ಏನಾದರೂ ತೊಂದರೆಗಳು ಆದಲ್ಲಿ, ಮಾನಸಿಕವಾಗಿ ಏನಾದರೂ ತೊಂದರೆ ಆದರೆ ಅಂಥದ್ದಕ್ಕೆಲ್ಲ ಇಲ್ಲಿ ಬಂದರೆ ಪರಿಹಾರ ಇರುತ್ತದೆ ಅಂತ ಹೇಳುವಂಥ ನಂಬಿಕೆ. ಶೃಂಗೇರಿ ಮಠದ ಆಡಳಿತದಲ್ಲಿ ಇರುವಂಥ ಈ ದೇವಸ್ಥಾನಕ್ಕೆ ಪ್ರತಿ ದಿವಸವೂ ಎಲ್ಲ ರೀತಿಯ ಪೂಜೆಗಳು ನೆರವೇರುತ್ತೆ. ಮೇಲುಗಡೆ ದೇವಸ್ಥಾನ ಇದೆ, ಜೊತೆಗೆ ಪ್ರಕೃತಿಯ ಸೌಂದರ್ಯವಿದೆ. ಹೊಳೆಯ ಆ ಕಡೆ ಸೈಡು ನೋಡಿದರೆ ನಿಮಗೆ ಕಾಣುವಂಥದ್ದೇ ಶಾರದಾ ಪೀಠ. ಆದ್ದರಿಂದ ಶೃಂಗೇರಿಯಿಂದ ಸುಮಾರು ನಿಮಗೆ ಒಂದು ಕಿಲೋಮೀಟರ್ ಒಳಗಡೆನೇ ಇದು ಇರುವುದು. ಬರುವಾಗ ಹೇಗೆ ನೀವು ನಾಲ್ಕು ದೇವಸ್ಥಾನಗಳು ಅಂತ ನಾಲ್ಕು ಸುತ್ತದಲ್ಲಿದೆ, ಕಾಲಭೈರವ, ಕಾಳಿಕಾಂಬ, ದುರ್ಗಾಂಬ, ಕೆರೆ ಆಂಜನೇಯ ಅಂತ. ಅದೇ ಥರ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಇದು ಕೂಡ ಒಂದು. ಬರೀ ಪ್ರವಾಸ ಅಂತಲ್ಲ, ಆರೋಗ್ಯಕ್ಕೆ ಏನು ಸಮಸ್ಯೆಗಳಿದ್ದಲ್ಲಿ ತಕ್ಷಣವನ್ನೇ ನಾವು ಸೂರ್ಯನ ಆರಾಧನೆಯನ್ನು ಮಾಡಬೇಕು. ಆ ಸೂರ್ಯನ ಆರಾಧನೆಗೋಸ್ಕರ ನಾವು ಎಲ್ಲೂ ಹುಡುಕೋದು ಬೇಡ, ಎಳ್ಮಗ್ಗೆ ಸೂರ್ಯ ದೇವಸ್ಥಾನಕ್ಕೆ ಬಂದರೆ ಆಯಿತು ಅಂತ ಇಲ್ಲಿಯ ನಮಗೆ ಗೊತ್ತಿರುವಂಥ ಮಾಹಿತಿ. ಎಲ್ಲರಿಗೂ ಪುನಃ ನಮಸ್ಕಾರ.